ಅಲ್ಲ ಸರ್, ಅಲ್ಲಿ ನಡೀತಾ ಇರೋದು ಕಾವೇರಿ ಹೋರಾಟ. ನೀವು ತಮಿಳುದಿಗ ಈಗ ಅವಶ್ಯಕತೆ ಇದೆಯಾ?
ತಮಿಳಲ್ಲ ಇದು.
ಇದೆ ಅಲ್ಲ, kannada ಈಗ ಅವಶ್ಯಕತೆ ಇದೆಯಾ?
ಕನ್ನಡದಲ್ಲ ಸರ್, ತಮಿಳು ಡಬ್ಬಿಂಗ್ ತಮಿಳ್ನಲ್ಲಿ ಮಾಡ್ತಾ ಇದ್ದಾರೆ, ಗೊತ್ತಾಯ್ತಲ್ಲಿ.
ತಮಿಳದ ಕನ್ನಡಕ್ಕೆ ಈಗ ಅವಶ್ಯಕತೆ ಇದೆಯಾ? ನೀವು kannada ಫಿಲಂ ಚೇಂಬರ್ನವರು ಬೆಂಬಲ ಕೊಟ್ಟವ್ರೆ, ನೀವಿಲ್ಲಿ ಇದಕ್ಕೆ ಬೆಂಬಲ ಕೊಡ್ಬೇಕಾ?
ನಾಳೆ ಕಾವೇರಿಗಾಗಿ ಹೋರಾಡ ಅಂತ ಸಮಯದಲ್ಲಿ
ನೀವು ಪ್ರೆಸ್ ಮೀಟ್ ಬೇಕಾ?
ಇವತ್ತು ನಾನು ಪ್ರೀತಿಯಿಂದ ಡಬ್ಬಿಂಗ್ ಮಾಡಿರೋ ಚಿಕ್ಕು ಸಿನಿಮಾ ರಿಲೀಸ್ ಆಗಿದೆ, ಬಂದು ಎಲ್ರು ನೋಡಿ.
ಅಲ್ಲ, ಏ ಚಿಕ್ಕ ಏನು
ನಮಸ್ಕಾರ ಕರ್ನಾಟಕ ಫ್ಯಾನ್ಸ್, ನಾನು ನಿಮ್ಮ ಸಿದ್ದಾರ್ಥ್
ನೋಡಿ, ಇಲ್ಲಿ ಕಾವೇರಿ ಹೋರಾಟ ನಡೀತಾ ಇದ್ದೇವೆ.
ಕಾವೇರಿ ಹೋರಾಟ ಆಗುವಾಗ ಇದೆಲ್ಲ ಬೇಕಾಗಿದ್ಯಾ?
ನಾವು ಹೋರಾಟಗಾರರು 15 ದಿನದಿಂದ ಹೋರಾಟ ಮಾಡ್ತಾ ಇದ್ದೀವಿ.
ಇದೆಲ್ಲ ಬೇಕಾಗಿದ್ಯಾ?
ನೀರೆಲ್ಲ ತಮಿಳ್ನಾಡಿಗೆ ಹೋಗ್ತಾ ಇದೆ. ಇಲ್ಲಿ ತಮಿಳ್ ಸಿನಿಮಾದ ಬಗ್ಗೆ ನೀವು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ.
ಇಲ್ಲಿ ನೋಡುವಂತದ್ದು ಏನೈತೆ?
ಇದು ಬೇಕಾ ನಿಮ್ಗೆ? ಇದು ಬೇಕಾ ಸರ್? ಇದು
ಏನ್ ನಡೀತಾ ಇದೆ ಸರ್
ಇಂಥ ಟೈಮಲ್ಲಿ ಮಾಡ್ಬೇಕಾ
ಬೇಕಾ ಹೇಳಿ?
ಕರ್ನಾಟಕದಲ್ಲಿ? ಏನ್ ನಡೀತಾ ಇದೆ
ನೀವು ದಯವಿಟ್ಟು ಮನವಿ ಮಾಡ್ತಾ ಇದ್ದೀವಿ,
ಕರ್ನಾಟಕನಲ್ಲಿ ಏನಿದೆ ಈಗ?
ಬೆಂಗಳೂರಲ್ಲಿ? ಏನ್ ನಡೀತಾ ಇದೆ ಕರ್ನಾಟಕದಲ್ಲಿ?
ಇದ್ರ ಬಗ್ಗೆ ನೀವು ಮಾತಾಡಿ.
ಬೇಕಾಗಿತ್ತ ಇದು?
ಕರ್ನಾಟಕದಲ್ಲಿ ಏನ್ ನಡೀತಾ ಇದೆ
ಇಂಥ ಟೈಮಲ್ಲಿ ಬೇಕಾ?
ಕಾವೇರಿದು ಗಲಾಟೆ ನಡೀತಾ ಇದೆ.
ಅಂತ ಗೊತ್ತಾಗ್ತಾ ಇದೆಯಾ?
ಇನ್ನು ಬೆಂಕಿ ಹಚ್ಬೇಕಂತ ಇದ್ದೀರ, ಇನ್ನ ಎಕ್ಸ್ಟ್ರಾ ಬೆಂಕಿ ಹಚ್ಬೇಕಂತ
ತಮಿಳ್ನಾಡಿಗೆ 5,000-5,000 ಕೀ ಬಿಡೋದು,
ಇಲ್ಲಿ ಆರಾಮಾಗಿ ಕೂತ್ಕೊಂಡು
ಮಾಡ್ತಿದ್ದೀರ ನೀವೆಲ್ಲ.
5,000 ಕೀಸ್ ಬಿಡೋಕೆ ಆದೇಶ ಮಾಡವ್ರೆ.
ಇಲ್ಲಿ ಮಾಡ್ತಾ ಇದ್ರ ಒಂದ್ ವಾರದಿಂದ ಏನ್ ನಡೀತಾ ಇದೆ ಅಲ್ಲಿ?
ಆದ್ರೂ ನೀವು ಇಲ್ಲಿ ತಮಿಳ್ ಫಿಲಮ್ ನೀವು
ಬಂದ್ ಮಾಡಿ.
ಏನ್ ನಡೀತಾ ಇದ್ರಿ ಒಂದ್ ವಾರದಿಂದ?
ಅಡ್ವರ್ಟೈಸ್ ನಾಳೆ ಇದು ಅರ್ಜೆಂಟ್ ಇದೆಯಾ ರಿಲೀಸು? ಇದು ಒಂದು ಘರ್ಷಣೆ ಆಗಲ್ವಾ?
ಬೇಕಾಗಿತ್ತ ಇವಾಗ? ಬೇಕಾಗಿತ್ತ ಇದು?
ಈ ಸಮಯದಲ್ಲಿ ಇದು ಬೇಕಾ?
ಅಲ್ಲ ರೀ, ನೀವೆಲ್ಲ ಓದಿರೋರು
ಬಂದ್ ಮಾಡಿ, ಹೋರಾಟ ಮಾಡ್ತಾ
ಇದು ಬೇಕಾ?
ಮಾಧ್ಯಮದವರು,
ಇದ್ದೀರಲ್ಲ.
ಇದು ಈ
ಬಂದ್
ನೀವು
ಸಮಯದಲ್ಲಿ ಬೇಕಾ?
ಮಾಡಿ, ಕ್ಲೋಸ್ ಮಾಡಿ ಇವಾಗೆಲ್ಲ.
ಈ ಸಮಯದಲ್ಲಿ ನೀವು ಬೆಂಬಲ, ಕಾವೇರಿ ನೀರು ನೀವು ಯಾರು ಕುಡಿಯಲ್ವಾ?
ಇದನ್ನ ಬೇಕಾಗಿಲ್ಲ, ಬಿಡಿ ಇದು ಇವಾಗ.
ಕಾವೇರಿ ನೀರು ಯಾರು ಬೇಕಾಗಿಲ್ವಾ? ನಿಮ್ಗೆ ಇದು ಅವಶ್ಯಕತೆ ಇದೆಯಾ?
ಬೆಂಕಿ ಉರಿತಾ ಇದೆ ಕಾವೇರಿದು, ನೀವು ಇಲ್ಲಿ ಇದು ಮಾಡ್ಕೊಂಡು
ಬೇಕಿಲ್ವಾ?
ಇದು ನಿಮ್ಗೆ ಈಗ ಅವಶ್ಯಕತೆ ಇದೆಯಾ?
ಆರಾಮಾಗಿ ಇದು ಮಾಡ್ತಾ ಇದೀರಲ್ರಿ.
ಇನ್ನೊಂದಿನ ಇಟ್ಕೋಬೋದಲ್ಲ ಸರ್.
ಸರ್, ಮುಂಚೆನೆ ಹೇಳ್ಬಿಟ್ಟಿದ್ರಿ ಇದನ್ನ.
ಮುಂಚೆ ಹೇಳಿದ್ರೆ ಕ್ಯಾನ್ಸಲ್
ನೀವು ನೋಡಿ ಸರ್,
ಮಾಡ್ಬಾರ್ದು
ಮಾಡ್ರಿ,
ದಯಮಾಡಿ ಇದನ್ನ ಸ್ಟಾಪ್ ಮಾಡ್ಬೇಕು.
ಮುಂಚೆ ಹೇಳಿಲ್ಲ
ಕ್ಯಾನ್ಸಲ್ ಮಾಡಿ. ಮುಂಚೆ ಹೇಳಿದ್ರೆ
ನಾವು ನಿಮ್ಗೆ ಆರ್ಡರ್ ಮಾಡಕ್ ಬಂದಿಲ್ಲ, ಮನವಿ ಮಾಡಕ್ ಬಂದಿದ್ದೀವಿ.
ತೆಗೀರಿ ಬ್ಯಾನರ್
ಕ್ಲೋಸ್ ಮಾಡಿ, ಇನ್ನೊಂದಿನ ಇಟ್ಕೊಳ್ಳಿ.
ಸರ್, ಬ್ಯಾನರ್ ತೆಗೀರಿ, ಬ್ಯಾನರ್ ತೆಗೀರಿ,
ನೀವು
ಬ್ಯಾನರ್ ತೆಗೀರಿ,
ಬ್ಯಾನರ್ ತೆಗೀರಿ, ತಿರ್ಸಿ ಬ್ಯಾನರ್.
ಇದು ಸಪೋರ್ಟ್ ಮಾಡಿ ಸರ್. ಬನ್ನಿ, ನೀವು ಬೀದಿಗಿಳೀರಿ, ಬನ್ನಿ ಬೀದಿಗಿಳೀರಿ, ಕಾವೇರಿ ಹೋರಾಟ ಮಾಡೋಣ.
ಇದಕ್ಕೆ ಮಾಡ್ರಿ, ಸಪೋರ್ಟ್ ಮಾಡ್ಬೇಕೇನ್ರಿ?
ನಾಳೆ ಇವಾಗ ಇವಾಗ ಇದು ಬೇಕಾ ಇದೆಲ್ಲ?
ದಯವಿಟ್ಟು ಕ್ಲೋಸ್ ಮಾಡಿ ಸರ್, ಪ್ಲೀಸ್.
ಕ್ಲೋಸ್ ಮಾಡಿ,
ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀವಿ, ಕ್ಲೋಸ್ ಮಾಡಿ,
ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ.
ಹನುಮಾನ್ ತೆಗೀರಿ ಅದು, ತಿರ್ಸಿ ಆ ಕಡೆ ತೆಗೀರಿ, ಕೆಳಗಡೆ ತೆಗೀರಿ, ಕೆಳಗಡೆ ತೆಗೀರಿ, ತೆಗೀರಿ.
ಕ್ಲೋಸ್ ಮಾಡಿ. ಹನುಮಾನ್ ಬನ್ನಿ, ಕ್ಲೋಸ್ ಮಾಡಿ, ನೀವೇ ಕ್ಲೋಸ್ ಮಾಡಿ, ನೀವೇ ಕ್ಲೋಸ್ ಮಾಡಿ. ದಯವಿಟ್ಟು ಬನ್ನಿ, ಹೋರಾಟಕ್ಕೆ ಹೋಗೋಣ, ಬನ್ನಿ ಬನ್ನಿ, ದಯಮಾಡಿ ಬನ್ನಿ, ಹೋರಾಟಕ್ಕೆ ಹೋಗೋಣ, ಹೊರಗಡೆ ಬನ್ನಿ.
ಕಾವೇರಿ ನೀರು ಬೇಡವೇನ್ರಿ?
ಕಾವೇರಿಗೆ ಬೆಂಬಲ ಅಂತ ಹೇಳಿ ಬನ್ನಿ, ಬನ್ನಿ ದಯವಿಟ್ಟು ಹೋರಾಟ ಸರ್, ನೀವು ಬನ್ನಿ, ದಯವಿಟ್ಟು ಹೋರಾಟಕ್ಕೆ ಬೆಂಬಲ ಅಂತ ಹೇಳಿ ಬನ್ನಿ.
ಗೊತ್ತಾಯ್ತಾ? ಬನ್ನಿ,
ಎಲ್ಲರೂ ಬನ್ನಿ ನಾಳೆ ದಿವಸ ಹೋರಾಟಕ್ಕೆ.
ನಡೀರಿ, ಬನ್ರಿ ಸಿದ್ಧಾರ್ಥ್.
ನಾಳೆ ಬಂದು ಒಂದಿದೆ, ಬನ್ನಿ.